ಹದಿನಾರು ಕನಸುಗಾರ ಕಲಾಂ. ಹೊಸ ಪದಗಳು: ಕನಸುಗಾರ, ಅಬ್ದುಲ್ ಕಲಾಂ, ವಿಜ್ಞಾನಿ, ಪ್ರಯೋಗಾಲಯ, ತಜ್ಞ, ರಾಷ್ಟ್ರಪತಿ, ರೆಕ್ಕೆ, ವೈದ್ಯ, ಕನಸು, ತಂತ್ರಜ್ಞಾನ. ಪದಗಳ ಅರ್ಥ: ಹೆಮ್ಮೆ ಅಂದರೆ ಹಿರಿಮೆ, ವೇದನೆ, ನೋವು, ಶ್ರಮಿಸು, ದುಡಿ, ವೀಕ್ಷಿಸು, ನೋಡು, ಗಗನ, ಆಗಸ, ತೀರ, ದಡ, ಉಡಾವಣೆ, ಹಾರಿಸು, ಪ್ರೋತ್ಸಾಹಿಸು, ಉತ್ತೇಜಿಸು. ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇ ಪ್ರಶ್ನೆ, ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಯಾರು? ಉತ್ತರ, ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟವರು ಪ್ರಸಿದ್ಧ ಮೂಳೆ ತಜ್ಞರು. ಎರಡನೇ ಪ್ರಶ್ನೆ, ವಿಜ್ಞಾನಿಯನ್ನು ವೈದ್ಯರು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋದರು? ಉತ್ತರ, ವಿಜ್ಞಾನಿಯನ್ನ ವೈದ್ಯರು ನಿಜಾಂ ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ನೆಕ್ಸ್ಟ್ ಪ್ರಶ್ನೆ ಮೂರನೇದು, ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಏನಾಗಿತ್ತು? ಉತ್ತರ, ಆಸ್ಪತ್ರೆಯಲ್ಲಿದ್ದ ರೋಗಿಗಳಿಗೆ ಹಲವು ಕಾರಣಗಳಿಂದ ಕಾಲಿನ ನ್ಯೂನತೆ ಉಂಟಾಗಿತ್ತು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ರೋಗಿಗಳ ಕಾಲಿಗೆ ಏನನ್ನು ಅಳವಡಿಸಲಾಗಿತ್ತು? ಉತ್ತರ, ರೋಗಿಗಳ ಕಾಲಿಗೆ ಮೂರು ಕಿಲೋಗ್ರಾಂ ಮೂರು ಕಿಲೋ ಅಂದರೆ ಮೂರು ಕೆ ಜಿ ತೂಕದ ಲೋಹದ ಕ್ಯಾಲಿಪರನ್ನು ಅಳವಡಿಸಿದ್ದರು. ಐದು ಪ್ರಶ್ನೆ ಐದು, ಅಬ್ದುಲ್ ಕಲಾಂ ರವರ ತಂದೆ ತಾಯಿಯ ಹೆಸರೇನು? ಉತ್ತರ, ಅಬ್ದುಲ್ ಕಲಾಂ ರವರ ತಂದೆ ಜೈನುಲಬ್ದಾನ್ ಮರಕಯ್ಯ, ತಾಯಿ ಆಶಿಯಮ್ಮ. ಆರನೇ ಪ್ರಶ್ನೆ, ಕಲಾಂ ರವರ ಆತ್ಮಕಥನದ ಹೆಸರೇನು? ಉತ್ತರ, ಕಲಾಂ ರವರ ಆತ್ಮಕಥನದ ಹೆಸರು ಅಗ್ನಿ ರೆಕ್ಕೆಗಳು. ನೆಕ್ಸ್ಟು ಎರಡು ಮೂರು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ವೈದ್ಯರ ಹೃದಯ ತುಂಬಿ ಬಂದಿತು ಏಕೆ? ಉತ್ತರ, ನಿಜಾಂ ಆಸ್ಪತ್ರೆಯಲ್ಲಿ ಹಲವಾರು ರೋಗಿಗಳು ಹಲವು ಕಾರಣಗಳಿಂದ ಕಾಲಿನ ನ್ಯೂನ್ಯತೆಗೆ ಒಳಗಾಗಿದ್ದರು. ಕಾಲಿಗೆ ಸುಮಾರು ಮೂರು ಕೆಜಿ ತೂಕದ ಕ್ಯಾಲಿಪರ್ ಅಳಿವ ಅಳವಡಿಸಿದ್ದರಿಂದ ಕಾಲನ್ನು ಎತ್ತಿ ಇಡಲು ಕಷ್ಟಪಡುತ್ತಿರುವುದನ್ನು ಕಂಡು ಇವರ ಕಷ್ಟವನ್ನು ನಿವಾರಿಸಲು ನಮ್ಮಿಂದ ಸಾಧ್ಯವಿಲ್ಲವೇ ಎಂದು ವೈದ್ಯರು ಹೃದಯ ತುಂಬ ವೈದ್ಯರ ಹೃದಯ ತುಂಬಿ ಬಂತು. ಎರಡನೇ ಪ್ರಶ್ನೆ, ಕಲಾಂ ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು? ಉತ್ತರ, ಕಲಾಂ ಬಾಲ್ಯದಲ್ಲಿ ಮುಂದೊಂದು ದಿನ ನಾನು ಆಕಾಶದಲ್ಲಿ ಹಕ್ಕಿಗಳಂತೆ ಹಾರಾಡುತ್ತೇನೆ ಎಂದು ಕನಸು ಕಾಣುತ್ತಿದ್ದರು. ಮೂರನೇ ಪ್ರಶ್ನೆ, ಕಲಾಂ ಅವರಿಗೆ ಬಂದ ಪ್ರಶಸ್ತಿಗಳು ಯಾವ್ಯಾವು? ಉತ್ತರ, ಕಲಾಂರವರಿಗೆ ಅವರ ಸಾಧನೆಯನ್ನು ಗಮನಿಸಿ ಜಗತ್ತಿನ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾನಿಲಯಗಳು ಗೌರವ ಡಾಕ್ಟರೇಟ್, ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಇನ್ನು ಪಾಠಕ್ಕೆ ಸಂಬಂಧಪಟ್ಟಂತೆ ಭಾಷಾಭ್ಯಾಸವನ್ನು ಅಂದರೆ ವ್ಯಾಕರಣವನ್ನು ನಾವು ಪಠ್ಯಪುಸ್ತಕದಲ್ಲಿ ನೋಡೋಣ.